ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡ್ರಿ ಯುಗಾದಿ ಹಬ್ಬದಲ್ರಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಏನು ಅಂದ್ರೆ, ಇವತ್ತು ಹಬ್ಬದಲ್ರಿ, ಹಾಗೆ ಸುಟ್ಟಿ ಇರ್ತದ ಮನೆ ಕೆಲಸ ಮಾಡೋರಿಗೆಲ್ಲ ಅಂತ ಹೇಳ್ಬಿಟ್ಟು ಶ್ರೀಶೈಲಂ ನಡೆದಿದ್ದೇವ್ರಿ ನಾವೆಲ್ಲರೂ ಕಲ್ತಿ. ನೋಡ್ರಿ, ಹೊರಗೆ ಬ್ಯಾಗು ಎಲ್ಲ ರೆಡಿ ಆಗ್ಯದ ಫ್ರೆಂಡ್ಸ್. ಆಟೋ ಒಂದು ಬರೋದ ರೀ. ಮಸ್ತ್ ಮಜಾ ಮಾಡ್ಕೊತ ಆರಾಮ್ ಸರಿ ಹೋಯ್ತೇವ್ರಿ, ಚಂದ ಟೈಮ್ ಪಾಸ್ ಮಾಡ್ಕೊತ. ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಆಟೋ ಬಂದದಲ್ರಿ, ಅವ್ರಿಗೆ ಎಲ್ಲರಿಗೆ ಕುಡ್ಲಕ್ಕೆ ಹಾಲವ ವೇಸ್ಟ್ ಯಾಕೆ ಮಾಡಮೆ ಅಂತ ಹೇಳ್ಬಿಟ್ಟು ಚಾ ಮಾಡ್ಲತ್ತಾಳ.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಫ್ರೆಂಡ್ಸ್, ನೋಡ್ರಿ, ಬ್ಯಾಗ್ಗಳೆಲ್ಲ ಎಷ್ಟು ರೆಡಿ ಆಗ್ಯಾವ ಅಂತ ಹೇಳ್ಬಿಟ್ಟು. ಇವತ್ತು ಸದ್ಯಕ್ಕೆ ಮಧ್ಯಾಹ್ನ ತನಕ ಊಟಕ್ಕೆ ಅಂತೇಳಿ ಕಟ್ಕೊಂಡಿದ್ದೇವ್ರಿ. ಎಲ್ಲರೂ ಯಾವ್ದೈತೆ ಅದು ಮಾಡ್ಕೊಂಡು, ಹಾಗೆ ಚುಡುವ ಎಲ್ಲ ಟೈಮ್ ಪಾಸ್ ಮಾಡ್ಲಕ್ಕೆ ಚುಡು ಅದು ಬೇಕಲ್ರಿ, ಅದನ್ನು ಮಾಡ್ಕೊಂಡಿದ್ದೆವು. ಬ್ಯಾಗ್ಗಳು, ಬಾಟಲ್ಗಳು, ನೀರೆಲ್ಲ ರೆಡಿ ಆಗ್ಯಾವ್ರಿ. ಹಾಂ, ಬಂತು. ಹಾಂ, ನೋಡ್ರಿ, ನಮ್ಮ ಸಂಗು, ನಮ್ಮ ಆಯುಷು ಭೀ ರೆಡಿ ಆಗ್ಯಾನ. ನಮ್ಮ ಆಯುಷು ಹೆಣ್ಮಕ್ಳು ಅಟ್ಲ ಜಾಸ್ತಿ ತೊಗೊಂಡೇ ಇರ್ತಾನೆ ರೀ. ಆಯುಷು ತೊಗೊಬಾರ್ದು ನೋಡಿ. ಈಗ ನಾ ಬೇಕಾದ್ರೆ ನಾ ಮತ್ತೆ ಕೊಡ್ತೆ ಏನಾರ ಸುಡ್ಲ ಬೇಕಾದ್ರು. ನೋಡ್ರಿ, ಚಾಯ್ ಕುಡ್ಲಕ್ಕೆ ಚಾಯ್ ಎಲ್ಲ ರೆಡಿ ಆಗ್ಯದ. ಇನ್ನೇನು ಪೂಜೆ ಎಲ್ಲ ಆಗ್ಯದ್ರಿ. ಆಟೋಕ ಚಾಯ್ ಕುಡಿಯೋದು ಹೋಗೋದೇ ಅದಾನೆ. ಚಪ್ಪಲ್ ಚಪ್ಪಲ್ ಇಟ್ಕೊಂಡು ಪೂಜೆ ಮಾಡ್ತಾವ.
ಇನ್ನೊಮ್ಮೆ ಹುಡುಗಿ ಹೋಗ್ಯದೇನದ, ಇನ್ನೊಮ್ಮೆ ಹುಡುಗಿ ಹೋಗಿ ಹೋಲ್ ನೀನು ಬಿ ಅಲ್ಲಿ ಜೈ.
ಚಪ್ಪಲ್ ಹಾಕೊಂಡು. ಈಗ ನೋಡ್ರಿ, ಗಾಡಿ ಎಲ್ಲ ಬಂದದಲ್ರಿ. ಈಗ ನಾವು ಎಲ್ಲಿಗಾದ್ರೂ ದೇವ್ರಿಗೆ ಹೊರಡ್ಲತ್ತಿದ್ದೇವು ಅಂದ್ರೆ, ಹೊರಡ್ಕಿಂತ ಫಸ್ಟ್ ನಾವು ಗಾಡ್ಯಾಗ ಕುಂತು ಹೋಗೋದಕ್ಕಿಂತ ಫಸ್ಟ್ ಗಾಡಿಗೆಲ್ಲ ತೊಳೆದ್ಬಿಟ್ಟು ಪೂಜೆ ಅದು ಮಾಡ್ಬೇಕ್ರಿ. ಈಗ ಅದಕ್ಕೆ ಪೂಜೆ ಮಾಡ್ಲಕ್ಕೆ ನೋಡ್ರಿ ರೆಡಿ ಮಾಡ್ಕೊಳತ್ತಿದ್ದು. ಅರ್ಶಿಣ ಕುಂಕುಮ ತರ್ಲಕ್ಕೆ ಹೋಗ್ಯಾರ್ರಿ ಐಶ್ವರ್ ಪಪ್ಪ. ನಾವು ಒಂದು ವೇಳೆ ಈಗ ನೆನ್ಪು ಹೋಗ್ನ ಪೂಜೆ ಮಾಡಲ್ಲ ಹೋದೆವು ಅಂದ್ರೆ ನಡ್ಬೇಕೆ ಗಾಡಿಗೆ ಏನಾರ ಆಗ್ತದ ಇಲ್ಲ ಕೈ ಕೊಡ್ತದ ಅಂತ ಅಂತಾರೆ ರೀ. ಹಂಗಂತ ಹೇಳ್ಬಿಟ್ಟು ನಾವು ಎಲ್ಲಿಗಾದ್ರೂ ಹೊರಟಿದ್ದೇವೆ ಅಂದ್ರೆ ಹೊರಡೋಕ್ಕಿಂತ ಮುಂಚೆನೇ ಪೂಜೆ ಅದು ಮಾಡಿಬಿಟ್ಟು ದೇವ್ರದ್ದು ಹೆಸ್ರ ಮೇಲೆ ಜೈ ಹೊಡೆದ್ಬಿಟ್ಟು ಬಿಡಬೇಕು ಫ್ರೆಂಡ್ಸ್.
ಇವತ್ತು ಮಮ್ಮಿ ಪಪ್ಪ ಆ ಕಡೆ ಬಂದ್ರೆ ನಾನೇ ಬರ್ತೆ ರಾತ್ರಿಗೆ.
ಹನುಮಂತ ಆ ಕಡೆ ಇರ್ತಾನೆ.
ಹ್ಞೂ.
ಪೂಜೆ ಮಾಡಿ ಮತ್ತೆ.
ಅಗರಬತ್ತಿ ಹಚ್ಚಿರಿ.
ಈ ಕಡೆ ಒಂದೇ ಅಟ್ಟಿಕ, ಈ ಕಡೆ ಒಂದೇ ಗ್ಲಾಸಿಗೆ ಗ್ಲಾಸಿಗೆ ಹಚ್ಚಿದ್ರೆ ಜರ.
ಮತ್ತೇನ್ ಮಾಡ್ಲತ್ತಿದಿ ಈಗ? ಇವ್ರು ಮೀಟಿಂಗ್ ಹಚ್ಕೋತಾ ನಿಂತಾರ ಎಲ್ಲರೂ. ಇಲ್ಲಿ ನಮ್ಮ ಅಕ್ಕ ಪೂಜೆ ಮಾಡ್ಲತ್ತಾಳ.
ಸ್ಟೇರಿಂಗ್ ಹಚ್ಚು, ಸ್ಟೇರಿಂಗ್ ಒಳಗೆ. ಈ ಕೈ ಗ್ಲಾಸಿಗೆ ಹಚ್ಚು. ಅಲ್ಲಿ ಗ್ಲಾಸಿಗೆ.
ಯಾಕೆ ಹೆಚ್ಚಿಗೆ ಹಚ್ಬೇಡ, ಎರಡು ಸಾಕು.
ಮುಂದೆ ಹಚ್ಚು, ಇಲ್ಲಿ ಹಚ್ಚು, ಎಲ್ಲರೂ ಬರ್ತದೆ. ಈ ಕೈ ಹಚ್ಚು, ಈ ಕೈ ಹಚ್ಚು. ಕುಕ ಮತ್ತೆ ಎಲ್ಲರಿಗೂ ಹಚ್ಚು. ಅರೆ.
ಅಕ್ಕ, ಹೂಚ್.
ಮಕ್ಕಳಿಗೆ ಯಾವಾಗ ಭೀ ಉದ್ದಕ್ಕೆ ಹಚ್ಬೇಕು.
ನಾ ಮಾಡ್ಲತ್ತಿದೆ.
ಲಕ್ಷ್ಮಣ, ಲಕ್ಷ್ಮಣ ಬ್ಯಾಡ. ಮೈ ತಗೋ. ಹಾಂ, ರೈಟ್, ರೈಟ್, ರೈಟ್.
ಹೊಡ್ರಿ, ಹೊಡ್ರಿ.
ಹಾಂ, ತಾ ಸೈಡಿಗೆ ಹಾಕವು, ಅಲ್ಲೇ ಹೊಡಿ ಹಾಕು. ಅಲ್ಲೇ ಹೊಡಿ ಈಗ. ಆ ಕಡೆ ಒಂದು, ಆ ಕಡೆ ಒಂದು ಇಡು. ಮತ್ತೆ ಪೂಜೆ ಮಾಡಿ, ಪೂಜೆ ಮಾಡಿ ತಂಗಿ.
ಇಲ್ಲಿ ನಮ್ಮ ಸಂಗೀತ ಎಲ್ಲರಿಗಿಂತ ಪೈಲೆ ಬಂದು ಕುಂತಾಳ.
ಇಲ್ಲಿ ಇನ್ನ ಯಾರು ಭೀ ಹೊಂಟಿಲ್ಲ, ಇನ್ನ ನಿಂತಾರೆ ನೋಡ್ರಿ ಎಲ್ಲರೂ. ಈಗ ಒಬ್ಬೊಬ್ಬರು ಹೊಂಟಾರ. ಅಲ್ಲದ ಗಾಡಿ ಏರ್ರಿ ಪಟ್ನಿಸಿ. ಬಾಜಿ, ಅದು ಡಕ್ಕನ್ ಚಂದ ಹಚ್ಚಿರಿ, ನೀರು ಬೀಳತ್ತಾವ. ಮತ್ಲಬ್ ಇಲ್ಲ, ಅದು ಒಯ್ದು ಬಿ, ಅದು ಒಯ್ದು ಬಿ ಮತ್ಲಬ್ ಇಲ್ಲ ನೋಡ್ರಿ.
ಬಾರಪ್ಪ, ಆಯ್ತು ನಿಮಗೆ.
ಲೋಕಣ ಮ್ಯಾಲೆ ಇರ್ತೆ ಅಣ್ಣ, ನೀ ಗಾಡಿ ಆಯ್ತು. ಜೋಡಿರೋ. ಎದ್ರದು?
ಯಾವ್ದ್ರ ಏನು ಅವಾಜೇ ಬಂದಿಲ್ಲ.
ಆಜ ಅವಾಜ ಬಂದಿಲ್ಲ ನಮಗ.
ಜರ ಬಳಕತ್ತ.
ಪೈಲೆ ಜಯ ಹೊಡೀರಿ, ಹೈ ಫೈ ಏನಿಲ್ಲ ನಂಬಲ್ಲಿ.
ಆಶಾನು ಒಂದ್ ಬ್ರೇಕ್ ಹೊಡಿ ಅಂತ ನೋಡ್ರಿ, ರಪ್ಪ ನಿಸಿ ಮತ್ತೆ ಬಗಲೂರ್ ಕಡೆ ಹೋಯ್ತು.
ಮಲಿ.
ಅವ್ರಿಬ್ರು ಆ ಕಡೆ.
ಹಾಯ್ ಫ್ರೆಂಡ್ಸ್.
ಈ ಗಾಡಿ ಎಲ್ಲಿ ಹಚ್ಚಿವಿ?
Hi friends.
ನೋಡ್ರಿ, ಮೈಸೂರು ಗುಡಿಗೆ ಬಂದಿದ್ದೇವ್ರಿ ನಾವು. ಆಹಾ, ಗುಡಿ ನೋಡ್ರಿ ಎಷ್ಟು ಮಸ್ತ್ ಅದ. ಮನ ಯಾಕ ಅತ್ತಾಗ ಎಟ್ಕ ಚಿರ್ಕೊಂಡ ಯಪ್ಪ. ಈಗ ಇಲ್ಲಿ ಬಳಿ ಕಟ್ಲಕ್ ಹರಕಿ ಮಾಡ್ಕೋತಾರ ನೋಡಕ್ಕ. ಹಾ, ಈಗ ನೋಡಕ್ಕ ಅಲ್ಲಿ ಎಷ್ಟ್ ಜನ.
ಕೊನೆಯಿಂದ ಇದೆಲ್ಲ.
ಫ್ರೆಂಡ್ಸ್, ಇದು ಬಂದ್ಬಿಟ್ಟು ತೆಲಂಗಾಣ ರೀ, ಕಡ್ತಲ್ ಮೈಸಮ್ಮ ಅಂತಂತಾರ. ಗುಡಿ ಅಂತೂ ಭಾಳ ಸಖತ್ತದ ಫ್ರೆಂಡ್ಸ್. ಸುತ್ತ ನೋಡ್ಬೇಕ್ರಿ ಎಷ್ಟು ಮಸ್ತ್ ಅದ ಅಂತ ಹೇಳ್ಬಿಟ್ಟು. ನೋಡ್ರಿ, ಸುತ್ತ ಹುತ್ತದನಿ. ಮೇಲ್ಗಡೆ ಅಂದ್ರೆ ಹೆಡಿ ತೆಗ್ದಾರ ನೋಡ್ರಿ, ಎಷ್ಟು ಮಸ್ತ್ ಕಾಣತ್ತದ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಯಾವ್ದು ಭೀ ಗುಡಿ ಆಗಲಿ, ಯಾವುದೇ ದೇವಸ್ಥಾನಕ್ಕೆ ಬಂದ್ರೆ ನಾವು ಪ್ರಶಾಂತವಾಗಿರ್ತದ್ರಿ, ತಣ್ಣಗಿರ್ತದ. ನಮ್ದು ಎಷ್ಟು ಟೆನ್ಷನ್ ಇದ್ರೂ ಫುಲ್ ನಾರ್ಮಲ್ ಆಗಿಬಿಡ್ತದ, ಅಷ್ಟು ಚಂದ ಅನ್ನಿಸ್ತದ್ರಿ. ಇದು ಒಟ್ಟು ಹುತ್ತಿ ಅದ ನೋಡಕ್ಕ, ಹುತ್ತಿನಾಗೆ ಆ ಥರ ಕಟ್ಟ್ಯಾರ ಅವರು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವು ದೇವ್ರಿಗೆ ಉಡ್ಸಿ ಸೀರೆಗಳು ಇರ್ತಾವ್ರಿ. ಈಗ ಇಷ್ಟ ಇದ್ದವರು ತಗೋತಾರ ಫ್ರೆಂಡ್ಸ್. ಈಗ ನೋಡ್ರಿ, ನಮ್ಮ ಹಂಗೆ ನಮ್ಮ ಕಾವ್ಯಕ್ಕ ತಗೊಲತ್ತಾಳ್ರಿ. ಇಲ್ಲಿ ನೋಡ್ರಿ, ದೇವ್ರಿಗೆ ಉಡ್ಸಿ ಸೀರೆ ತಗೋಬೇಕಂತ, ಚಂದ ಆಯ್ತದಂತ. ಫ್ರೆಂಡ್ಸ್ ನೋಡ್ರಿ, ಕಡ್ತಲ್ಲು ಮೈಸಮ್ಮಾಗೆಲ್ಲ ಹೋಗಿದ್ದಾಯ್ತು. ಹಂಗೆ ಅದು ಮುಗಿಸ್ಕೊಂಡು ಬರ್ತಾ ಇದ್ದಾಗ ಒಂದು ಚಂದಾಗಿ ದೊಡ್ಡದು ಗಿಡ ಐತ್ರಿ, ಚಂದ ನೆರಳಿತ್ತು. ಮನೇಲಿಂದ ಏನು ಊಟ ಕಟ್ಕೊಂಡು ಬಂದಿದ್ದೀವಲ್ರಿ, ಈಗ ಊಟ ಮಾಡಬೇಕು. ಫೋನ್ ಹೋತಾಳಿಲ್ಲ ನೋಡ್ರಿ. ಊಟ ಎಲ್ಲ ಮುಗಿಸಿದಾಯ್ತು, ಈಗ ಹೊಂಟಿದೇವ್ರಿ ನಾವು. ಫುಲ್ ಸುತ್ತ ಕಾಡು ಅಂದ್ರೆ ಕಾಡದ ನೋಡ್ರಿ. ಎಷ್ಟು ಅಂದ್ರೆ 74 and 80 kilometre ಖಾಲಿ ಕಾಡ್ದಂತ್ರಿ. ಇಲ್ಲಿ ಹುಲಿ, ಚಿರತೆ, ಸಿಂಹ ಎಲ್ಲ ಇರ್ತಾವಂತ ಫ್ರೆಂಡ್ಸ್. ಇಲ್ಲಿ ನೈಟ್ 8 ಆಯಿತು ಅಂದ್ರೆ ರೋಡ್ ಬಂದ್ ಮಾಡ್ತಾರಂತ್ರಿ. ರೋಡ್ ಅಂತೂ ಈಗ ಫಸ್ಟ್ ಟೈಮ್ ನೋಡ್ತೀವಲ್ರಿ, ಫುಲ್ ಅಂಜಿಕೆ ಬರೋ ಥರನೇ ಅದ ಫ್ರೆಂಡ್ಸ್. ನೋಡ್ರಿ, ಸುತ್ತ ಕಾಡದನಿ, ಹಾಗೆ ಫುಲ್ ಗುಡ್ಡ ಏರಿ ಫುಲ್ ಗುಡ್ಡ ಇಳಿಬೇಕ್ರಿ. ಎಷ್ಟು ಅಂದ್ರೆ ಅಪೋಸಿಟ್ ಗುಡ್ಡ ಏನು ನಿಮ್ಗೆ ಕಾಣತ್ತದ ನೋಡ್ರಿ, ಅಷ್ಟು ಗುಡ್ಡ ಏರ್ಬೇಕಂತ್ರಿ ನಾವೀಗ. ಅಷ್ಟು ಗುಡ್ಡ ಇಳಿದು ಮತ್ತು ಏರಬೇಕು. ಅಷ್ಟು ಸುಮ್ಮನೆ ದೇವ್ರು ಸುಮ್ಮನೆ ಸಿಗಲ್ಲ ಅಂತಾರೆ ನೋಡ್ರಿ ದೊಡ್ಡವರೆಲ್ಲ. ಈ ಥರ ಇರ್ತಾವ.
ನೀವು ನೋಡ್ತಿರ್ಬೋದು ಎಷ್ಟು ಕಾಡದ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಬರೋರಿಗಂತೂ ಫುಲ್ ಅಂಜಿಕೆನೇ ಆಗ್ತದ್ರಿ. ಗೂಗಲ್ ಮ್ಯಾಪ್ನಾಗ ರೋಡ್ ಲೊಕೇಶನ್ ಹಾಕಿ ನೋಡ್ದೇವು ಅಂದ್ರೆ ಚಕ್ಕರ್ ಬರಪ್ಲೇನೆ ಅದನಿ ಫ್ರೆಂಡ್ಸ್ ರೋಡು. ಅಷ್ಟು ಡೇಂಜರ್ ಅದ ರೀ. ಒಂದ್ರ ಮೇಲೆ ಒಂದು, ಗುಡ್ಡದ ಮೇಲೆ ಗುಡ್ಡ, ಗುಡ್ಡದ ಮೇಲೆ ಗುಡ್ಡ, ಅಷ್ಟು ಡೇಂಜರ್ ಅದನಿ. ಫ್ರೆಂಡ್ಸ್, ಇದು ನೋಡ್ರಿ, ಪಾತಾಳ ಗಂಗೆ ಏನಂತಾರಲ್ರಿ, ಅದ್ರದ್ದು ನೀರವನಿ ಫ್ರೆಂಡ್ಸ್ ಇದು. ದೂರಿಂದ ಅದ್ರದ್ದೇ ಅಂತ ಅನ್ಬೋದ್ರಿ ಅದ. ಈ ಸ್ಥಳಕ್ಕೆ ನಾವು ಹೋಗ್ಬೇಕಂದ್ರೆ ಫುಲ್ ಲಾಂಗ್ ಹಾದಿ ಅದ ರೀ. ನೋಡ್ರಿ, ಅಲ್ಲಿ ಸೈಡಿಗೆಲ್ಲ ಬಸ್ಸು ಕಾರು ಎಲ್ಲ ಕಾಣತ್ತವಲ್ರಿ. ಪೂರ ಗುಡ್ಡ ಆದ್ಮೇಲೆ ಗುಡ್ಡ, ಗುಡ್ಡದ ಮೇಲೆ ಗುಡ್ಡ ಅದ ನೋಡ್ರಿ. ಅಷ್ಟು ಹೈಟ್ಲಿಂದ ಬಂದಿದ್ದೇವೆ ಫ್ರೆಂಡ್ಸ್ ನಾವೀಗ. ಈಗ ಅಷ್ಟು ಹೈಟ್ ಇಳಿಬೇಕ್ರಿ ನಾವು ಕೆಳಗೆ.
ಈಗ ನಾವು ಅಲ್ಲಿ ಹೋಗ್ಬೇಕು. ನೋಡಿದ್ರೆ ಗಾಡಿ ಮೇಲಿನ ಗಾಡಿ ನಡ್ದಪ್ಲೇನೆ ಕಾಣತ್ತದ ಇಲ್ಲ. ಮಾ ಫ್ರೆಂಡ್ಸ್, ರೋಡ್ ಎಷ್ಟು ಡೇಂಜರ್ ಅದ ರೀ ಇಲ್ಲಿ. ಅಕ್ಕೋ ಅಲ್ಲಿಕ ಮ್ಯಾಲ ಒಂದು ಬಸ್, ತಳಗೊಂದು ಬಸ್, ಒಂದ್ರ ಮೇಲೆ ಒಂದು ಐತಪ್ಲೇವ ರೋಡ್.
ಫ್ರೆಂಡ್ಸ್, ನೋಡ್ರಿ, ಕಡೆಗೂ ಶ್ರೀಶೈಲಂ ಬಂತ್ರಿ. ಟೈಮ್ ಎಷ್ಟು ಆಗ್ಯದ ಅಂದ್ರೆ 6ಕ್ಕೆ 15 ನಿಮಿಷ ಕಡಿಮೆ ಅಷ್ಟೇ ಅದಾನೆ ಫ್ರೆಂಡ್ಸ್. ಫುಲ್ ಪಬ್ಲಿಕ್ ಅದ ರೀ. ನಾವು ಎಷ್ಟು ಶ್ರೀಶೈಲಂ ಇನ್ನು 3 ಕಿಲೋಮೀಟ್ರ್ ಮುಂದದ ಅಂದ್ರೆ ಅಲ್ಲಿಗೆ ಗಾಡಿ ಪಾರ್ಕ್ ಅದ ರೀ. ನಾವು ಸಣ್ಣ ಸಣ್ಣ ಮಕ್ಳು ಇದ್ದಿದ್ದ ಸಲಿಂದ ದೇವ್ರು ಎಲ್ಲಿ ನಿಂದ್ರಸರ್ ಸನಿಹಿತ ನೋಡ್ರಿ, ಅಲ್ಲಿಗೆ ಗಾಡಿ ಪಾರ್ಕ್ ಮಾಡಿದೇವ್ರಿ. ಈಗ ನಡ್ದಿದ್ದೇವ್ರಿ ದರ್ಶನ ಮಾಡ್ಲಕ್ಕ. ಇವತ್ತಿನ ಪಾರ್ಟ್ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ಪಾರ್ಟ್ ಮತ್ತು ನಾಳೆಗೆ ಬಿಟ್ಟು ನಾಡ್ದು ಹಾಕ್ತೀನಿ ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಒಂದು ಹೆಜ್ಜೆ ಮುಂದಿಡ್ಲಕ್ಕೆ ಸಾಧ್ಯ ಆಗ್ತದೆ ರೀ. Thanks for watching, friends.